ಇವತ್ತು ಈ ವೇದಿಕೆ ಅಂದ್ರೆ ಈ ಈ ಅಜ್ಜನ ಉತ್ಸವಕ್ಕೆ ಕಳ ಯಾವಾಗ ಬಂತು? ಈ ಅಜ್ಜನ ಉತ್ಸವ ಇಷ್ಟೆಲ್ಲ ಜನ ಸೇರಿದಾಗ ನೀವೆಲ್ಲ ಈ ವೇದಿಕೆಗೆ ಒಂದು ಗತ್ತು ಗಮ್ಮತ್ತು, ಸಾಧಕರಿಗೆ ಇನ್ನೊಂದು ಹೆಸರು, ಇಡೀ ಜಾನಪದ ಲೋಕಕ್ಕೇನೆ ದೈತ್ಯವಾಗಿ ಮೆರೆದಿರುವ ನಮ್ಮ ಜೋಗತಿ ಮಂಜಮ್ಮ ಅವು ಬಂದಾಳ. ತಮ್ಮೆಲ್ಲ ಜೋರಾದ ಚಪ್ಪಾಳಿ ಇರಲಿ ನಮ್ಮ ಅವ್ಗ. ನಾವೆಲ್ಲ ತಿಳ್ಕೊಂಡಿರ್ತೀವಿ, ನಮ್ಮ ಮೆಂಟಾಲಿಟಿ ಏನು ಅಂದ್ರ, ಈ ಜಗತ್ತಿನೊಳಗ ಗಂಡು ಹೆಣ್ಣು ಬಿಟ್ಟರೆ ಇನ್ನೊಂದು ಲಿಂಗ ಇರ್ತದೆ. ಅವರೆಲ್ಲ ಬರೇ ಭಿಕ್ಷೆ ಬೇಡಾಕ ಸೀಮಿತವಾಗಿರ್ತಾರ, ಟ್ರೈನ್ ಒಳಗೆ ಸೀಮಿತವಾಗಿರ್ತಾರ. ಅವ್ರು ಏನಾರ ನಮ್ಮ ಮುಂದೆ ಬಂದ್ರೆ ಅಸಹ್ಯ ಮಾಡಿ ನಗುದು, ಅವ್ರು ಎಲ್ಲರ ಹೊಂಟಾರಂದ್ರ ನಾನ ಚಂದದೇನೆ ಅದರದೇ ಆದ ಮಾರಿ ಅಂತ ಮಾಡೋದು, ಹಿಂಗೆ ಏನು ಇವು ಇವು ಟೀಕೆ ಮಾಡ್ತಾರಲ್ಲ, ಈ ಟೀಕೆ ಮಾಡವರಿಗೆ ಅಂತನೇ ಒಂದು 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 ಜೀವ ಹುಟ್ಟುಕೊಳ್ತದೆ. ಆ ಜೀವ ಎಷ್ಟು ಮೆಟ್ಟಕ್ಕೆ ಬಳಿತದೆ ಅಂದರೆ, ಬೆಳೀತದೆ ಅಂದರೆ, ನೋಡ್ರಿ, ನಾವು ಮಂಗಳಮುಖಿಯರು ಬರೀ ನಿಮ್ಮ ಕಣ್ಣಾಗ ಮಾತ್ರ. ಒಬ್ಬ ಮಂಗಳಮುಖಿ ಮನಸ್ಸು ಮಾಡಿದ್ಲಂದ್ರೆ ಏನು ಮಾಡ್ಬೋದು ಅಂದ್ರೆ ರಾಷ್ಟ್ರಪತಿ ಭವನ ಏರ್ಬೋದು ಅಂತ ತೋರಿಸಿಕೊಟ್ಟ ನಮ್ಮ ಮಂಜವ್ ಇವತ್ತು ವೇದಿಕೆ ಮ್ಯಾಗದಾಳ್. ಏನ್ ನೋಡ್ಬೇಕು, ಯಾರ ಹೊಂಟ್ರ ಕೀಕಿ ಕೀತ್ ನಕ್ಬಿಡುದು ಅಲ್ಲೇ ಒಳಗೆ ನಗೋದಲ್ಲ. ಇಂಥವರ ಸಾಧನೆ ಏನು ತೋರಿಸ್ತದೆ? ಯಾಕ ನಮ್ಮ ತಾಯಿನ ಭಾಳ ಕೇಳ್ಕೊಂಡ್ವಿ ನಾವು, ಯವ್ವ ನೀ ಏನು ಮಾಡ್ತಿ ಏನು ಬಿಡ್ತಿ ಗೊತ್ತಿಲ್ಲ, ನಾನು ಕಾರ್ಯಕ್ರಮಕ್ಕೆ ನೀ ಬರಬೇಕಂತ ಕೇಳಿದಾಗ ಭಾಳ ಹೇಳ್ಯಾನಪ್ಪ ನಂಗೆ ಅಮರೇಣ ಭಾಳ ಹೇಳ್ಯಾನ, ನಿನ್ನ ಬಗ್ಗೆ ತಲೆ ಕೆಡಿಸ್ಕೋಬೇಡ, ಭಾಳ ಚಂದ ಮಾಡಕತ್ತಿ ಅಂತ, ನಿನ್ನ ಪ್ರೀತಿಗೆ ನಾನು ಬಂದ ಬರ್ತೀನಿ ಅಂತಂದು ಬಹುತೇಕ ನನಗೆ ಭಾಳ ಜನ ಕೇಳಿದ್ರು, ನಾವು ಕರೆಸ್ಬೇಕಂದ್ರಿ ಒಟ್ಟ ಸಿಕ್ಕಿಲ್ಲ, ನಿಮ್ಗೆ ಹೆಂಗೆ ಸಿಕ್ಕಲ್ರಿ ಅಮ್ಮ ಅಂದ್ರೆ, ನಾನು ಅಂದ್ಯಾ, ನೀವು ನಿಮ್ಮ ಪ್ರಚಾರಕ್ಕೆ ಕರೆಸಿದ್ರೆ ಅಮ್ಮ ಸಿಗುದಿಲ್ಲ, ಒಮ್ಮೆ ಭಕ್ತಿಯಿಂದ ಕರೆಸ್ರಿ ಅಮ್ಮ ಬರ್ತಾಳಂತ ಹೇಳಿದ್ದೆ ನಾನು. ಭಾಳ ಅದ್ಭುತವಾದ ಸಾಧನೆ. ಒಂದು ಸಣ್ಣ ಗ್ರಾಮ, ಬಡತನ ಗ್ರಾಮದೊಳಗ ಜನ್ಮ ತಾಳ್ತಾರ. ಹುಟ್ಟುತ್ತಾ ಮನೆಯೊಳಗನೆ ಬಡತನ ಇರ್ತದ, ಸಾಗ್ತಾರ, ಬೆಳಿತಾರ. ಹಿಂಗ ಶಾಲೆಗೆ ಹೋಗ್ಬೇಕಾದ್ರ, ಶಾಲೆಯ ಮೆಟ್ಟಲು ಏರ್ಬೇಕಾದ್ರ ಅವರು ಆಟೋಮೆಟಿಕಲಿ ಈ ಇದು ದೇಹದೊಳಗ ಹೆಣ್ಣಿನ ಅವತಾರ ಬರಲಿಕ್ಕೆ ಪ್ರಾರಂಭ ಆಗ್ತದ. ನಾನು ಯಾಕೆ ನನಗೆ ಜನ್ಮ ಐತಲ್ಲ, ನನ್ನ ಮನ್ಯಾಗ ಯಾಕೆ ನನ್ನ ದ್ವೇಷ ಮಾಡಾಕತ್ತಾರ ಅಂತ ಒಂದು ಕ್ಷಣ ಮನ್ಯಾಗೆಲ್ಲ ಹೊಡಿತಾರವ, ಭಾಳ ಹೊಡಿತಾರ. ಅವ್ರು ಪಟ್ಟಿರೋ ಕಷ್ಟ ನಾವ್ಯಾರು ಅಲ್ಲ, ಭಾಳ ಹೊಡಿತಾರ. ತಂದೆ ತಾಯಂದಿರು ಈಕಿ ಇದು ಹಿಂಗ ಹೋಯ್ತು ಅಂದ್ರೆ ಇದು ನನ್ನ ಮನೆ ದೀಪ ಆರಿಸ್ತದಿದು, ನನ್ನ ಮರ್ಯಾದೆ ತೆಗಿತದಿದು ಅಂತಂದು ಮನೆಯಿಂದ ಆಚೆ ಹಾಕ್ತಾರ. ಗುಡಿ ಒಳಗಿರುವಂತ ಯಾರೋ ಜೋಗತಿ ಒಬ್ಬಕನ್ ಕಡೆ ಹೋಗಿ ಈಕಿನ ಸಾಕಪ್ಪ ಅಂತ ಕಳಿಸ್ತಾರ. ಅವಮಾನಗಳು ಅವಮಾನಗಳು ಒಂದ ಎರಡ. ಒಂದು ದಿವಸ ಯಾಕ್ರಿ ಅವ್ರಿಗೆ ಸ್ವಾತಂತ್ರ್ಯ ಇಲ್ಲೇ ನೀ ಜಗತ್ತಿನೊಳಗೆ ಬದುಕಾಕ್, ನಾವು ಅವರಿಗೆ ಸ್ವಾತಂತ್ರ್ಯ ಕೊಡ್ಲಾರ್ದಕ್ಕ ನಾವ್ ಯಾರ್ರೀ? ನಾನೇನು ಈ ದೇಶ ಸೃಷ್ಟಿ ಮಾಡಿನೋ, ರಾಜ್ಯ ಸೃಷ್ಟಿ ಮಾಡಿನೋ, ನಾವ್ ಯಾರು? ಇದ್ದು ನಮ್ಮದು ಸೋ ಸೋರು ಮನಿ ಕಟ್ಕೊಳಕ್ ಆಗಿಲ್ಲ ನಮಗೆ, ಇನ್ನೊಬ್ಬರಿಗೆ ಮಾತಾಡಕ್ ನಮ್ಗೆ ಭಾಳ ಚಂದ ಬರ್ತದ.
ಎಷ್ಟು ದೊಡ್ಡ ಅವಮಾನಗಳನ್ನ ಅಹಿಂಸೆ ಎಷ್ಟು ಪಡಿತಾರಂದ್ರ, ಸ್ವಂತ ಹೆತ್ತ ತಂದೆ ತಾಯಿನೇ ಅವ್ರಿಗೆ ಅವಮಾನ ಕೊಟ್ಟಾಗ, ನೀನು ನಾನು ಯಾಕರ ಹುಟ್ಟಿ ಬೇ, ನೀನ್ ಯಾಕರ ಹುಟ್ಟಿ, ಮಂಜು ಅಂತಾಗಿ ಹುಟ್ಕೊಂಡು ನೀನ್ ಯಾಕರ ಹುಟ್ಟಿ ಅಂತ ಮನೆಯಿಂದ ಆಚೆ ಹಾಕ್ತಾರ, ಹೊರಗೆ ಹೋಗ್ತದ. ಈ ಜಗತ್ತು ಎಷ್ಟು ಕ್ರೂರಿಯಾಗಿ ಕಾಣ್ತದ ಗೊತ್ತಿರ್ತದ. ಬಸ್ ಸ್ಟ್ಯಾಂಡ್ನ್ಯಾಗ ಕುಂತ್ರು ಅಸಹ್ಯ ಕಣ್ಲೆ ನೋಡುದು, ರೈಲ್ವೆ ಸ್ಟೇಷನ್ದಾಗ ಕುಂತ್ರು ಅಸಹ್ಯ ಕಣ್ಲೆ ನೋಡುದು, ಎಲ್ಲಿ ಹೋದ್ರೂ ಅಸಹ್ಯ ಕಣ್ಲೆ ನೋಡುದು. ಮನುಷ್ಯಾಗ ಒಂದ್ಸಲ ಅವಮಾನ ಆಗ್ತೈತಿ, ಅವ ಎರಡು ಸಲ ಅವಮಾನ ಆಗ್ತೈತಿ. ಬರೀ ಪದೇ ಪದೇ ಅವಮಾನಗಳೇನೆ ಬಂದಾಗ ಆ ವ್ಯಕ್ತಿ ಕುಗ್ತಾನ್ರಿ, ಆಗಲ್ಲ ಅವನಿಗೆ ಜೀವನ ಬ್ಯಾಸರ ಆಗ್ತದ. ಅದ ಒಂದು ಬಾಲ್ಯ ಏನು ಅದು ಆ ಇರ್ತದಲ್ಲ ಜೀವ, ನಾನು ವಿಷ ತಗೊಂಡು ನನ್ನ ಜೀವ ಬಿಡ್ಬೇಕು, ನನಗೆ ಸಾಕಾಗ್ತದಂತ ಡಿಸೈಡ್ ಮಾಡ್ತದ. ವಿಷ ತಗೋತದ. ವಿಷ ತಗೋಬೇಕಾದ್ರೆ ವಾಂತಿ ಇಲ್ಲಿವರೆಗೂ ಬಂದಿರ್ತದ. ಇಲ್ಲಿವರೆಗೂ ಬಂದಾಗ ನಾನು ಇನ್ನೇನು ನೋಡ್ರವ್ವ, ಡಾಕ್ಟರ್ ಹೇಳ್ತಾರ ಇದು ಉಳಿದಿಲ್ಲ, ಇದು ಉಳಿದಿಲ್ಲ, ಉಳಿದಿಲ್ಲ ಒಟ್ಟ ಅಂತಂದಾಗಲಿಲ್ಲ. ಸಾಕಷ್ಟು ಅಪಮಾನಗಳು, ಸಹಿಗಳು ಎಲ್ಲ ಇಲ್ಲ ಆದಾಗ ನನಗನ್ನಿಸ್ತದ, ಮೇಲೊಬ್ಬ ಭಗವಂತ ಅವ್ವಗ ಕರೆ ಕೊಡ್ತಾನ, ನೀನು ಸಾಯಬಾರ್ದು ಬೇ, ನೀನು ಸಾಯಬಾರ್ದು, ನೀನು ಸತ್ತಿ ಅಂದ್ರೆ ನಿನ್ನ ಹಿಂದಿರೋ ಕೋಟಿ ಕೋಟಿ ಜೋಗತಿರ ಸತ್ತಂಗ ಆಗ್ತದ, ನೀನು ಸಾಯಬಾರ್ದು, ಹೋಗು, ನಾನ ನಿನ್ನ ಮೈಯಾಗ ಬರ್ತೀನಿ, ತಾಯಿ ವೇಷ ಹಾಕೋ, ತಾಯಿ ನಿನ್ನ ಮೈಯಾಗ ಬರ್ತಾಳ, ಯಾರಿಗೂ ಗೊತ್ತಾಗುದಿಲ್ಲ ಗೊತ್ತಾಗುದಿಲ್ಲ ಅಂತ ನಾಟಕ ನೀ ಏನ್ ಮಾಡಕತ್ತಿಲ್ಲ, ಸಾಕ್ಷಾತ್ ನಾನ ನಿನ್ನ ಮೈಯಾಗ ಅದಿನಂತ ರೇಣುಕ ತಾಯಿ ಬರ್ತಾಳ, ಗುಡ್ಡಾಪುರದ ಹನುಮ ತಾಯಿ ಬರ್ತಾಳ. ಆ ನೃತ್ಯ ಪ್ರಾರಂಭ ಆಗ್ತದ. ನಾನ ಬರ್ತೀನಿ ನಿನ್ನ ಮೈಯಾಗ, ಇಷ್ಟು ನಿನಗೆ ಇವ್ರು ಅವಮಾನ ಮಾಡ್ಯಾರಲ್ಲ ಜಗತ್ತು ಮಕ್ಕಳಿವ್ರು, ಇಷ್ಟು ನಿನಗೆ ಅಪಮಾನ ಮಾಡ್ಯಾರಲ್ಲ, ಗಾ ನಾನ ಬರ್ತೀನಿ ತಗೋ ಅಂತ ದೇವರ ತಾಯಿಯ ಸ್ವರೂಪವಾಗಿ ಆ ಆ ದೇಹದೊಳಗ ಪ್ರವೇಶ ಪಡ್ಕೊಂಡು ಪ್ರ ಪ್ರಾರಂಭ ಮಾಡ್ತಾರ, ನೃತ್ಯ ಮಾಡ್ಲಿಕ್ಕೆ ಪ್ರಾರಂಭ ಮಾಡ್ತಾರ. ಅದು ಮಾಡಿಸ್ತೇವೆ ಹಂಗೆ. ಈಗ ಹೇಳಿದ್ರೆ ನಿಮಗೆಲ್ಲ ಒಂಥರ ಬ್ಯಾರೆ ಅನಿಸ್ತದ, ಅದ್ರದ್ದು ಅದು ಅನುಭವಿಸಿದವರಿಗೆ ಗೊತ್ತು. ಅಮ್ಮ ಮಾತಾಡ್ತಾಳ ಆಮೇಲೆ ಭಾಳ ಚಂದ. ಅದು ಎಲ್ಲ ಇಷ್ಟೆಲ್ಲ ಪ್ರಾರಂಭ ಮಾಡಿದಾಗ ನೋಡ್ರಿ, ಸಾಧನೆ ಏರ್ತೈತಿ ಏರ್ತೈತಿ ಏರ್ತೈತಿ, ಎಷ್ಟು ದೊಡ್ಡ ಮಟ್ಟಕ್ಕೆ ಏರ್ತೈತಿ ಅಂದ್ರೆ, ಇವತ್ತಿನ ದಿನ ಅದೇ ಜೀವ, ಯಾವ ಜೀವ ವಿಷ ತಗೊಂಡು ನನ್ನ ಪ್ರಾಣ ಬಿಡಬೇಕು ಅನ್ನಕತ್ತಿತ್ತಲ್ಲ, ಅದೇ ಜೀವ ಮುಂದೊಂದು ದಿನ ರಾಷ್ಟ್ರಪತಿ ಭವನ ಏರಿ ಇಡೀ ಭಾರತ ಸರ್ಕಾರ ಕೊಡ ಮಾಡುವ ಪದ್ಮಶ್ರೀ ಪ್ರಶಸ್ತಿಯನ್ನ ಪಡಿತೈತಿ ನಮ್ಮವ್ವ Jogati Manjamma. This is what a success called. ಇದಕ್ಕ ಅಂತಾರ ಸಾಧನೆ ಅಂತ. ನೀವೆಲ್ಲ ಅಂತೀರಿಲ್ಲ, ನಂದೆಲ್ಲ ಮುಗೀತಂತಿರ್ತಾವ ಕೆಲವೊಂದು ಅಂತರು ಹೋಗೋ ನೋಡ್ಬೇಕು. ನನ್ನ ಮನ್ಯಾಗ ನನ್ನ ಗಂಡ ನನಗೆ ದೀಪಾವಳಿಗೆ ಸಿರಿ ಕೊಡ್ಲಿಲ್ರಿ ಅಜ್ಜರ, ಮುಗೀತ್ರಿ ನನ್ನ ಜೀವನ ಮುಗೀತ್ರಿ ಅಜ್ಜ. ಸಿರಿ ಕೊಡಿಸ್ಲಿಲ್ಲ ಅಂತ ಜೀವನ ಮುಗೀತಾ? ನಾ ಬಂಗಾರ ನನ್ನ ಮಗ್ಳ ಮನ್ಯಾಗ ಅಕ್ಕಿ ಯಾರೋ ಬಂದಿದ್ದಲ್ರಿ, ಬೇರೆ ಊರಿಂದ ಬಂದಾಳ, ಬಂಗಾರ ಹಾಕೊಂಡಿದ್ಲು, ಚಲೋ ಚಲೋ ದೀಪಾವಳಿ ಎಲ್ಲ ಚಲೋ ಸಿರಿ ಹಾಕೊಂಡ್ ಓಡಾಡಕತ್ತಿದ್ಲು. ನನ್ನ ಗಂಡಗ ಹರಕ್ ಬನೇನ್ ಹಾಕೋ ಕರೆ ನನಗೆ ಸಿರಿ ಕೊಡಸಂದ ಕೊಡ್ಲಿಲ್ರಿ ಅಜ್ಜರ, ಡಿವೋರ್ಸ್ ಮಾಡ್ಬೇಕನ್ನಕತ್ತೀನ್ರಿ ಮಗನಿಗೆ.
ಸೀರೆ ವಿಷಯಕ್ಕೆ, ಬಂಗಾರ ವಿಷಯಕ್ಕೆ ನಾ ಚಂದ ಕಾಣಲಿಲ್ಲ, ಕತ್ರಿ ಬಜಾರ್ನಾಗಲ್ಲ, ಈ ಜಗತ್ತಿನೊಳಗೆ ಸುಮ್ಮನೆ ನಡಿಬೇಕಾದ್ರೆ ನಾನು ಯಾರೂ ನೋಡ್ಲಿಲ್ಲ ಅಂತ ಮನಸ್ತಾಪ ಮಾಡ್ಕೊಳ್ಳೋರು ನಿಮ್ಮ ಮಧ್ಯೆ ಅಲ್ಲೊಂದು ಜೀವ ಬದುಕಿದರೆ ಹೀಗೆ ಬದುಕ್ರಿ, ಬದುಕಿರಿಗೆ ಸಹಸ್ರಾರು ಲಕ್ಷಾಂತರ ಜನಗಳಿಗೆ ಮಾದರಿಯಾಗಿ ಬದುಕ್ರಿ. ಬದುಕಿದರೆ ಹೇಗೆ ಬದುಕಬೇಕು ಅಂದ್ರ ಒಬ್ಬ ಮನುಷ್ಯ ಮನಸ್ಸು ಮಾಡಿದರೆ ಏನು ಮಾಡಬಹುದು ಅಂತ ಜಗತ್ತಿಗೆ ತೋರಿಸು ಹಂಗ ಬದುಕ್ರಿ. ಪದ್ಮಶ್ರೀನೂ ಬರ್ತದ, ಎಲ್ಲವೂ ನಿಮ್ಮಿಂದ ಬೆನ್ನತ್ತಿ ಬರ್ತದ. ಕಾರಣ ಜೋಗತಿ ಮಂಜಮ್ಮ ಅವ್ವ. ಸಾಕಷ್ಟು ಕಡೆ ಎಲ್ಲ ಕೇಳಿರ್ತೀರಿ, ಮಂಗಳಮುಖಿಯರು ಬಂದ್ರ, ಜೋಗತಿಯರು ಬಂದ್ರ ಒಂಥರ ಏನೋ ಅಸಹ್ಯ ಮಾರಿ ಮಾಡಿ ಯಪ್ಪೋ ನನಗೇನ ಅಮ್ಮಂಗ್ಲಾಗುದದು ಅನ್ನುವಂತಹ ಕೆಟ್ಟ ವಿಚಾರ ಒಳಗೆ ನಾವೆಲ್ಲ ಬದುಕ್ತಾ ಇರ್ತೀವಿ. ಯವ್ವ ಒಂದು ನೆನಪಿಟ್ಕೋರಿ, ಇವತ್ತು ಜೋಗತಿ ಮಂಜಮ್ಮ ಅವ್ವ ಬಂದಿದ್ದಕ್ಕೆ ಈ ವೇಗಿ ಈ ವೇದಿಕೆ ಏನೈತಲ್ಲ ಇದು ಮಂಗಲಾಗಿ ಹೋಗ್ಯದ, ಇದು ಮಂಗಲಾಗಿ ಹೋಗ್ಯದ, ಪವಿತ್ರ ಆಗಿ ಹೋಗ್ಯದ. ಈ ಸ್ವಚ್ಛತೆ ಅನ್ನೋದು ಹುಚ್ಚ ನಿನ್ನ ಮಾರಿಯೊಳಗಿಲ್ಲ, ನಿನ್ನ ಅಂತಸ್ತಿನೊಳಗಿಲ್ಲ, ನಿನ್ನ ದುಡ್ಡಿನೊಳಗಿಲ್ಲ. ಈ ಸ್ವಚ್ಛತೆ ಅನ್ನೋದೇನೈತಲ್ಲ ಇದು ನಿನ್ನ ಮನಸ್ಸಿನೊಳಗದ. ಅವ್ರು ಮಾತನಾಡಬೇಕಾದ್ರೆ ನೀವು ಸೂಕ್ಷ್ಮವಾಗಿ ಗಮನಿಸಿರವ, ಒಬ್ಬ ಮನುಷ್ಯ ಪೆಟ್ಟು ಎಷ್ಟಂತ ತಿಂತಾನ, ತಿಂದು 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 ಒಂದು ದಿನ ಆತ ಈ ಕಲ್ಲಿನ ಮೂರ್ತಿಗೆ ಯಾರೋ ಒಬ್ಬ ಹೋಗಿ ಕೇಳಿದ್ನಂತ, ಕಾಲಾಗ ಇರೋದು ಕಲ್ಲ, ಅಲ್ಲಿ ದೇವ್ರ ಒಳಗೆ ಕುಂತಿರೋದು ಕಲ್ಲ, ಎದಕ್ಕೆ ಇದನ್ನ ಕಾಲಾಗಿಟ್ಟಿರಿ, ಅದನ್ನ ಹೋಗಿ ಮ್ಯಾಗ ಕುಂದ್ರಿಸಿರಿ ಅಂತ ಕೇಳಿದಾಗ ಕಲ್ಲು ಹೇಳ್ತು, ನನಗ ಆ ಕಲ್ಲಿಗಿರೋದು ಒಂದ ವ್ಯತ್ಯಾಸ, ಅದು ಪೆಟ್ಟು ತಿಂದಿಲ್ಲ, ನಾ ಪೆಟ್ಟು ತಿಂದಿನಿ, ನಾ ದೇವರಾಗಿನ, ಅದು ಕಾಲಾಗದ ಅದಷ್ಟೇ. ಪೆಟ್ಟು ತಿಂದವ್ರು ದೇವರಾಗ್ತಾರ. ಆ ಕಲ್ಲು ಪೆಟ್ಟು ತಿಂದಿಲ್ಲ, ಕಾಲಾಗದ, ನಾ ಪೆಟ್ಟು ತಿಂದಿನಿ, ದೇವರಾಗಿ ಹೋಗಿ ನಿಂತಿ. ಜಗತ್ತಿನೊಳಗೆ ಅವಮಾನಗಳನ್ನ ಸಹಿಸಿ ಎಷ್ಟೋ ಪೆಟ್ಟುಗಳನ್ನ ತಿಂದು ಈ ಜಗತ್ತಿನೊಳಗ ಕರ್ನಾಟಕ ಬಹುತೇಕ ಜೋಗತಿಯರ ಪದವಿ ಅಷ್ಟೇ ಅಲ್ಲ, ಇಡೀ ಕರ್ನಾಟಕದ ಹೆಮ್ಮೆಯಾಗಿ ನಮ್ಮವ್ವ ಜೋಗತಿ ಮಂಜಮ್ಮ ಬೆಳಗಾಕತ್ತಾಳಲ್ಲ, ಇದು ನಮ್ಮೆಲ್ಲರ ಹೆಮ್ಮೆ ಅನ್ನುವಂತಹ ಮಾತನ್ನ ಹೇಳಿ
ಈ ಪಾಠ ಇವಾಗ ಏಳು ವಿಶ್ವವಿದ್ಯಾಲಯದಲ್ಲಾಗಿದೆ.
ನೋಡ್ರಿ. ಆ ಹೇಳ ಟೆಂತು ಮುಗಿಸಿಲ್ಲ ಅವ್ವ. ಏಳು ವಿಶ್ವವಿದ್ಯಾಲಯಗಳು ಸಹಿತ ಈ ಏಳು ವಿಶ್ವವಿದ್ಯಾಲಯಗಳು ಈ ತಾಯಿಯ ಕುರಿತು ಈಗ ಪಾಠಗಳನ್ನ ಕಲ್ಸಕತ್ತ. ಅದ್ರ ಆ ಕಲ್ತಿರೋ ವಿದ್ಯಾರ್ಥಿ ಒಳಗೆ ನಾನೊಬ್ಬ. ಏನು ಹೇಳಿ ನಾನು, ನನಗೆಷ್ಟು ಖುಷಿ ಆಕತೈತಿ ಇವತ್ತು ಅಂದರೆ, ಸುಮ್ಮನೆ ಆ ನಮ್ಮವ್ವ ಹಿಂಗೆ ನಡ್ಕೊಂಡು ಬರ್ಬೇಕಾದ್ರನ ಆ ಗತ್ತು ಗಮ್ಮತ್ತು ನೋಡಿದಾಗ ಇದು ಅನ್ನಿಸ್ತು ನನಗೆ, ಇದು ಜೀವನ ಅಂದ್ರ ಏನು. ಇದೇ ವ್ಯಕ್ತಿ ನನಗೊಂದು ಕ್ಷಣ ತಲ್ಯಾಗ ಬಂತವ ನಾನು ಸುಮ್ಮನೆ ಅವ್ರ ಸ್ಟೋರಿ. ಯಾಕಂದ್ರೆ ನನಗೆ ಯವ್ವ ಬಿ ಎ ಫಸ್ಟ್ಕ ನಿಮ್ಮ ಪಾಠ ಅದು, ಯಾಕಂದ್ರೆ ನಿಮ್ಮ ಪಾಠ ನಾ ಮೈಸೂರಾಗ ಒಂದ್ ಕಡೆ ಕುಂತು ಕೇಳೀನಿ, ಒಂದ್ ಕಡೆ ಕುಂತು ಕೇಳಿನ ನನ್ನ ಪಾಠ ನನಗೆ ಅವಾಗ ಹೊಡಿತು. ನಾ ಏನು ಮಾಡ್ತೀನಿ ಏನು ಬಿಡ್ತೀನಿ ಗೊತ್ತಿಲ್ಲ, ನಮ್ಮ ಅವ್ನ ಕರ್ಸಬೇಕಂತಂದು ಅಮರಣ್ಣ ನನಗೆ ಫೋನ್ ಮಾಡಿ ಹೇಳಿದಾಗ, ಬಹಳ ಭಕ್ತಿವಾದ ಮನುಷ್ಯ, ನಾನು ಕರೆಸ್ತೀನಿ ರೀ, ಬಂದ ಬರ್ತಾಳ ಅವ್ವ, ನಿಮ್ಮ ಪ್ರೀತಿ ಅಭಿಮಾನಕ್ಕೆ ಒಟ್ಟ ಇಲ್ಲ ಅನ್ನೋದಿಲ್ಲ ಅಂತಂದು ಇವತ್ತು ಅವ್ರು ವೇದಿಕೆ ಮೇಲೆ ಬಂದಿದ್ದಾರ. ಯವ್ವ ಭಾಳಷ್ಟು ಖುಷಿ ಆಯಿತು. ಈ ಈ ಸಮಾಜಕ್ಕೆ, ಈ ಇಲ್ಲಿಷ್ಟಿರುವಂಥ ಸಹಸ್ರಾರು ಜನಗಳಿಗೆ ಇದು ಸುಮ್ಮನೆ ಇಷ್ಟು ಜನ ನೋಡ್ತಾರಂತ ಅಷ್ಟೇ ಅಲ್ಲ, ಇನ್ನೂ ಕೋಟಿ ಕೋಟಿ ಜನ ಇದನ್ನೆಲ್ಲ ವೀಕ್ಷಣೆ ಮಾಡ್ತಾರೆ. ನೀವು ಎಷ್ಟೋ ಸಹಸ್ರಾರು ಜಗತ್ತಿಗೆ ಆಗಿದ್ದೀರಿ. ನಿಮ್ಮ ಸಾಧನೆ ಇಲ್ಲಿಗೆ ನಿಲ್ಲಂಗಿಲ್ಲ, ಇನ್ನೂ ಮುಂದೆ ಹೋಗಲಿ, ಇನ್ನೂ ಅದ್ಭುತವಾಗಿ ಬೆಳಿಲಿ. ಖಾಸ್ಗತನ ವಿರಕ್ತನ ಕೃಪಾಶೀರ್ವಾದ ಸದಾ ನಿಮ್ಮ ಜೊತೆ ಇರಲಿ. ನಿಮ್ಮ ಬಾಂಧವ್ಯ ಈ ಮಠದ ಮ್ಯಾಗ ಭಕ್ತರ ಮ್ಯಾಗ ಏನೈತಲ್ಲ ಹೀಗೆ ಇರಲಿ ಅಂತ ಆಶಿಸ್ತಾ, ತಮ್ಮೆಲ್ಲರ ಭಕ್ತ ಸ್ವರೂಪಿಗಳು ಖಾಸ್ಗತನ ಸ್ವರೂಪಿಗಳಾಗಿರುವ ನಿಮ್ಮೆಲ್ಲರ ಪರವಾಗಿ ವೇದಿಕೆ ಮೇಲಿರುವ ಪರಮ ಪೂಜ್ಯರು ತಾಯಿ ಎನ್ನುವ ಗೌರವದಿಂದ ಸನ್ಮಾನ ಮಾಡಬೇಕೆಂದು ಎಲ್ಲ ಪರಮ ಪೂಜ್ಯರಲ್ಲಿ ಕೇಳಿಕೊಳ್ತೇನೆ.